ನಾಲ್ಕು ವಿದ್ಯೆಗಳು. ಒಂದು ವೇದ. ಎರಡು ವೇದಾಂಗ. ಮೂರು ಇತಿಹಾಸ. ನಾಲ್ಕು ಆಗಮ. ಐದು ನ್ಯಾಯ. ಆರು ಕಾವ್ಯ. ಏಳು ಅಲಂಕಾರ. ಎಂಟು ನಾಟಕ. ಒಂಬತ್ತು ಗಾನ. ಹತ್ತು ಕವಿತ್ವ. ಹನ್ನೊಂದು ಕಾಮಪ್ರಚೋದಕತೆ. ಹನ್ನೆರಡು ದ್ಯೋತನೈಪುಣ್ಯ. ಹದಿಮೂರು ದೇಶ ಭಾಷಾಶಾಸ್ತ್ರ. ಹದಿನಾಲ್ಕು ಲಿಪಿಕರ್ಮ. ಹದಿನೈದು ವಾಚನ. ಹದಿನಾರು ಸಮಸ್ತವಧಾನ. ಹದಿನೇಳು ಸ್ವರಪರೀಕ್ಷಾ. ಹದಿನೆಂಟು ಸ್ಕ್ರಿಪ್ಚರ್ ಟೆಸ್ಟ್. ಹತ್ತೊಂಬತ್ತು ಶಕುನ ಪರೀಕ್ಷಾ. ಇಪ್ಪತ್ತು ಸಾಮುದ್ರಿಕ ಪರೀಕ್ಷಾ. ಇಪ್ಪತ್ತೊಂದು ರತ್ನ ಪರೀಕ್ಷಾ. ಇಪ್ಪತ್ತೆರಡು ಸ್ವರ್ಣ ಪರೀಕ್ಷಾ. ಇಪ್ಪತ್ಮೂರು ಗಜಲಕ್ಷಣ. ಇಪ್ಪತ್ನಾಲ್ಕು ಅಶ್ವಲಕ್ಷಣ. ಇಪ್ಪತ್ತೈದು ಮಲ್ಲವಿದ್ಯಾ. ಇಪ್ಪತ್ತಾರು ಪಾಪಕರ್ಮ. ಇಪ್ಪತ್ತೇಳು ದೋಹಳ. ಇಪ್ಪತ್ತೆಂಟು ಗಂಧವಾದ. ಇಪ್ಪತ್ತೊಂಬತ್ತು ಧಾತುವಾದ. ಮೂವತ್ತು ಖನಿವಾದ. ಮೂವತ್ತೊಂದು ರಸವಾದ. ಮೂವತ್ತೆರಡು ಅಗ್ನಿಸ್ತಂಭ. ಮೂವತ್ಮೂರು ನೀರಿನ ಕಾಲಂ. ಮೂವತ್ನಾಲ್ಕು ವಾಯುಸ್ತಂಭ. ಮೂವತ್ತೈದು ಖಡ್ಗಸ್ತಂಭ. ಮೂವತ್ತಾರು ವಶ್ಯ. ಮೂವತ್ತೇಳು ಆಕರ್ಷಣ. ಮೂವತ್ತೆಂಟು ಮೋಹನ. ಮೂವತ್ತೊಂಬತ್ತು ವಿದ್ವೇಷಣ. ನಲವತ್ತು ಉಚ್ಚಾಟನ. ನಲವತ್ತೊಂದು ಮಾರಣ. ನಲವತ್ತೆರಡು ಕಾಲವಂಚನ. ನಲವತ್ಮೂರು ವಾಣಿಜ್ಯ. ನಲವತ್ನಾಲ್ಕು ಪಶುಪಾಲನ. ನಲವತ್ತೈದು ಕೃಷಿ. ನಲವತ್ತಾರು ಸಮಶರ್ಮ. ನಲವತ್ತೇಳು ಲಾವುಕಯುದ್ಧ. ನಲವತ್ತೆಂಟು ಮೃಗಯ. ನಲವತ್ತೊಂಬತ್ತು ಪುತಿಕೌಶಲ. ಐವತ್ತು ದೃಶ್ಯಶರಣೆ. ಐವತ್ತೊಂದು ದ್ಯೋತಕರಣಿ. ಐವತ್ತೆರಡು ಚಿತ್ರಲೋಹ ಪಾರ್ಶಾ ಮೃತ್. ದಾರುವೇಣು ಚರ್ಮ ಅಂಬರ.
ಕ್ರಿಯಾ. ಐವತ್ಮೂರು. ಚೌರ್ಯ. ಐವತ್ನಾಲ್ಕು ಔಷಧಸಿದ್ಧಿ. ಐವತ್ತೈದು ಮಂತ್ರಸಿದ್ಧಿ. ಐವತ್ತಾರು. ಸ್ವರ ವಪಂಚನ. ಐವತ್ತೇಳು. ದೃಷ್ಟಿವಂಚನ. ಐವತ್ತೆಂಟು ಅಂಜನ. ಐವತ್ತೊಂಬತ್ತು ಜಲಪ್ಲವನ. ಅರವತ್ತು ವಾಕ್ಸಿದ್ಧಿ. ಅರವತ್ತೊಂದು ಘಟಿಕಾಸಿದ್ಧಿ. ಅರವತ್ತೆರಡು ಪಾದುಕಾಸಿದ್ಧಿ. ಅರವತ್ಮೂರು ಇಂದ್ರಜಾಲ. ಅರವತ್ನಾಲ್ಕು ಮಹೇಂದ್ರಜಾಲ.